ಅಪ್ಪ ಅಪ್ಪ,
ಏನಪ್ಪ ವಸಂತ?
ನನ್ಗೆ ಯಾಕೋ ನಿದ್ದೆನೇ ಬರ್ತಾ ಇಲ್ಲ, ಒಂದ್ ಕತೆ ಹೇಳಪ್ಪ.
<laughs> ಆ ಹಳೆ ಕಥೆಯೆಲ್ಲ ಯಾಕೋ? ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ನಡೆದಿರೋ ಪ್ರಗತಿ ಕತೆ ಹೇಳ್ತೀನಿ. <laughs> ಕೇಳು ಮರಿ. ವಿಜಯನಗರ ಸಾಮ್ರಾಜ್ಯ ಕರ್ನಾಟಕದ ಗತವೈಭವದ ಸಂಕೇತ. ಕರ್ನಾಟಕ ಸಾರ್ವಭೌಮ ಕೃಷ್ಣದೇವರಾಯನ ರಾಜಧಾನಿ ಹಂಪೆ. ಇಲ್ಲಿನ ಗುಡಿ ಗೋಪುರಗಳು ಕಲಾ ವೈಭವದ ಕರ್ನಾಟಕದ ಭವ್ಯ ಪರಂಪರೆಯ ಪ್ರತೀಕ. ಇಂತಹ ಐತಿಹಾಸಿಕ ಹಿನ್ನೆಲೆಯುಳ್ಳ ವಿಜಯನಗರವು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿದೆ. ಇದು ಗಂಡು ಮೆಟ್ಟಿನ ಸ್ಥಳ. ಪ್ರಕೃತಿಯ ಮುಂದೆ ಮಾನವ ಶಕ್ತಿ ಗೌಣ. ಕಳೆದ 3 ವರ್ಷಗಳಿಂದ ಬಳ್ಳಾರಿ ಜಿಲ್ಲೆಯಲ್ಲಿ ಪ್ರಕೃತಿಯ ಪ್ರಕೋಪ, ಮಳೆಯಿಲ್ಲದೆ ತೀವ್ರ ಬರ, ಪರಿಸ್ಥಿತಿ ಗಂಭೀರ. ಗ್ರಾಮೀಣ ಬಡ ಜನತೆಗೆ ನೆರವಾಗುವಲ್ಲಿ ಸರ್ಕಾರದ ದೃಢ ಸಂಕಲ್ಪ. ಅಭಾವದ ವಿರುದ್ಧ ಸಮರ. ನೀರು ಮನುಷ್ಯನ ಮೂಲಭೂತ ಅವಶ್ಯಕತೆ. ಕೆಲವು ವರ್ಷಗಳ ಹಿಂದೆ ನಮ್ಮ ಹಳ್ಳಿಯ ಹೆಂಗಸರು ತುಂಬ ದೂರ ಹೋಗಿ ಆಳವಾದ ಬಾವಿಯಿಂದ ನೀರು ಎಳೆಯುತ್ತಿದ್ದರು. ಬಹುದೂರ ನೀರು ಹೊತ್ತು ತರುತ್ತಿದ್ದ ಅಸಹಾಯಕ ಸ್ಥಿತಿ ಅವರದಾಗಿತ್ತು. ಇಂದು ಆ ಪರಿಸ್ಥಿತಿ ಇಲ್ಲ. ಹಳ್ಳಿ ಹಳ್ಳಿಗಳಲ್ಲಿಯೂ ಕುಡಿಯುವ ನೀರಿನ ವ್ಯವಸ್ಥೆ. ಬಳ್ಳಾರಿ ಜಿಲ್ಲೆಯಲ್ಲಿ ಈ ಸಾಧನೆ ಅಪಾರ. ಜಿಲ್ಲೆಯ ಪ್ರತಿ ಹಳ್ಳಿಗಳಿಗೂ ಒಂದೊಂದು ಕೊಳವೆ ಬಾವಿಯ ಸೌಲಭ್ಯ. ಈಗ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆಗೆ ಪೂರ್ಣ ಪರಿಹಾರ. ಜಿಲ್ಲೆಯಲ್ಲಿ 1300ಕ್ಕೂ ಹೆಚ್ಚು ಕೊಳವೆ ಬಾವಿಗಳು, 125 ಗ್ರಾಮಗಳಿಗೆ ಕಿರು ನೀರು ಪೂರೈಕೆ ಘಟಕ, 85 ಗ್ರಾಮಗಳಲ್ಲಿ ನಲ್ಲಿ ನೀರು ಸರಬರಾಜು. ಇದಕ್ಕಾಗಿ ನಮ್ಮ ಸರ್ಕಾರ 400 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದೆ.
ರೈತ ರಾಷ್ಟ್ರದ ಬೆನ್ನೆಲುಬು. ಹಗಲಿರುಳು ದುಡಿಯುತ್ತಾ ಅನ್ನ ನೀಡುವ ನಮ್ಮ ರೈತ ಬಾಂಧವರಿಗೆ ಸರ್ಕಾರದಿಂದ ಎಲ್ಲಾ ಬಗೆಯ ನೆರವು. ಕೃಷಿಗೆ ಮೂಲಾಧಾರ ನೀರು. ಈ ಜಲ ಸಂಪತ್ತನ್ನು ರೈತನ ಭೂಮಿಗೆ ಕೊಂಡೊಯ್ಯುವತ್ತ ಸರ್ಕಾರದ ಆದ್ಯ ಗಮನ. ಕಳೆದ 3.5 ವರ್ಷಗಳಲ್ಲಿ 17 ಏತ ನೀರಾವರಿ ಯೋಜನೆಗಳು ಪೂರ್ಣ. ಚಿಮ್ಮಿ ಹರಿಯುತ್ತಿರುವ ಸಮೃದ್ಧ ನೀರು. ಸುಮಾರು 6,000 ಹೆಕ್ಟೇರ್ ಪ್ರದೇಶಕ್ಕೆ ನೀರು ಪೂರೈಕೆ. ಇದಕ್ಕಾಗಿ 275 ಲಕ್ಷ ರೂಪಾಯಿಗಳ ಖರ್ಚು. ಪರಿಶಿಷ್ಟ ಜಾತಿಯ ಸಣ್ಣ ರೈತರ ಕೃಷಿ ಕಾರ್ಯಕ್ಕೆ ಅನುಕೂಲವಾಗುವ ಗಂಗಾ ಕಲ್ಯಾಣ ಯೋಜನೆ. ತುಂತುರು ನೀರಾವರಿ ಪದ್ಧತಿಯಿಂದ ವ್ಯವಸಾಯಕ್ಕೆ ನೀರು.
ಶತಶತಮಾನಗಳಿಂದ ತನ್ನ ಸ್ವಂತ ಜಮೀನನ್ನು ಉತ್ತು ಬೆಳೆಯುವ ಮಹದಾಸೆ ಹೊತ್ತಿದ್ದ ನಮ್ಮ ಪರಿಶಿಷ್ಟ ಜಾತಿಯ ರೈತ ಈಗ ಸಂತೃಪ್ತ. ಸಮೃದ್ಧ ಬೆಳೆಯ ನಡುವೆ ಸುಖ ಹಾಗೂ ಸಂತೃಪ್ತಿ.
ನನಗೆ ಒಂದೇ ಒಂದು ಎಕರೆ ಭೂಮಿ, ಬಾವಿ ತೋಡಲಿಕ್ಕೆ ಆ ಹಣ ಎಲ್ಲಿಂದ ಬಂತು? ಗಂಗಾ ಕಲ್ಯಾಣ ಯೋಜನೆ ನಮಗೊಂದು ದೇವರು ಕೊಟ್ಟ ವರ. ಈಗ ಒಟ್ಟಿಗೆ 4 ಜನ ವ್ಯವಸಾಯ ಮಾಡ್ತಾ ಇದ್ದೇವೆ.
ಮೂಢನಂಬಿಕೆಗಳಿಗೆ ಬಲಿಯಾಗಿ ತಮ್ಮ ಜೀವನದ ಮೌಲ್ಯಗಳನ್ನೇ ಬಲಿಗೊಟ್ಟ ಮುಗ್ಧ ಮಹಿಳೆಯರು ದೇವದಾಸಿಯರು. ಸಾಮಾಜಿಕವಾಗಿ ಯಾವುದೇ ಸ್ಥಾನಮಾನವಿಲ್ಲದೆ ಆರ್ಥಿಕ ಸಂಕಷ್ಟದಲ್ಲಿ ನರಳುತ್ತಿದ್ದ ಇವರ ಬಾಳಿನಲ್ಲಿ ಇಂದು ಒಂದು ಹೊಸ ಆಸೆ. ಕೈಮಗ್ಗ ಮುಂತಾದ ಕಸುಬುಗಳಲ್ಲಿ ದೇವದಾಸಿಯರಿಗೆ ಪುನರ್ವಸತಿ, ನೆಮ್ಮದಿಯ ಜೀವನಕ್ಕೊಂದು ನೆಲೆ. ಇಂದು ದೇವದಾಸಿಯರು ಸ್ವತಂತ್ರ ಜೀವಿಗಳು. ದುಡಿದು ಬದುಕುವ ಹೆಮ್ಮೆ ಅವರದು. ಜಿಲ್ಲೆಯ ಕುಶಲಕರ್ಮಿಗಳ ಅಭಿವೃದ್ಧಿಗೆ ಸರ್ಕಾರದ ಸಹಾಯ ಹಸ್ತ. ಯರಬಳ್ಳಿ ಗ್ರಾಮದ ಕುಸುರಿ ಕೆಲಸಗಾರರಿಗೆ ಎಲ್ಲ ಬಗೆಯ ಪ್ರೋತ್ಸಾಹ. ಬಳಪದ ಕಲ್ಲಿನಿಂದ ಸುಂದರ ಆಕೃತಿಗಳನ್ನು ಮೂಡಿಸುವ ಈ ಕುಶಲಕರ್ಮಿಗಳ ಅವಶ್ಯಕ ಉಪಕರಣಗಳಿಗೆ ಸಾಲದ ನೆರವು. ಸಿದ್ಧಪಡಿಸಿದ ಕಲಾಕೃತಿಗಳನ್ನು ಮಾರಲು ಸರ್ಕಾರದ ಸಹಾಯ. ಈ ಶ್ರಮಜೀವಿಗಳು ದುಡಿಯುವಲ್ಲೇ ವಾಸಿಸುವಂತಾಗಲು ಅನುಕೂಲವಾಗುವಂತೆ ವಸತಿ ಕಾರ್ಯಾಗಾರಗಳ ವ್ಯವಸ್ಥೆ. ಗ್ರಾಮೀಣ ಕೃಷಿಕರು ದುಡಿಮೆಗೆ ಹೋದಾಗ ಅವರ ಮಕ್ಕಳ ಲಾಲನೆ ಪಾಲನೆಗಾಗಿ ಅಂಗನವಾಡಿಗಳು. ಅಕ್ಷರಾಭ್ಯಾಸದೊಂದಿಗೆ ಅಕ್ಕರೆಯ ಆರೈಕೆ. ಕಲ್ಲೆದೆಯವರನ್ನು ಕರಗಿಸುವಂಥ ಮಾನಸಿಕ ರೋಗ ಕೇವಲ ಔಷಧ ಮಾತ್ರದಿಂದ ವಾಸಿಯಾಗುವುದಿಲ್ಲ. ಇದಕ್ಕೆ ಅನುಕಂಪದ ಆರೈಕೆಯೂ ಬೇಕು.
ಬೆಂಗಳೂರಿನ ನಿಮ್ಹಾನ್ಸ್ನ ಸಹಯೋಗದೊಂದಿಗೆ ರಾಜ್ಯ ಆರೋಗ್ಯ ಇಲಾಖೆಯವರು ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ಆರಂಭಿಸಿರುವ ಬಳ್ಳಾರಿಯಲ್ಲಿನ ಮಾನಸಿಕ ಆರೋಗ್ಯ ಕೇಂದ್ರ ಇಂತಹ ಮಾನವೀಯ ದೃಷ್ಟಿಯಲ್ಲಿ ಕೆಲಸ ಮಾಡುತ್ತಿರುವ ಒಂದು ವೈದ್ಯಕೀಯ ಘಟಕ. ಅನುಭವಿ ವೈದ್ಯರಿಂದ ಇಲ್ಲಿ ರೋಗಿಗಳಿಗೆ ಚಿಕಿತ್ಸೆ. ಪ್ರೀತಿಯ ಮಾತು, ನಮ್ಮಲ್ಲಿಯೇ ಒಬ್ಬರೆಂಬ ವಾತ್ಸಲ್ಯದ ಭಾವನೆಯಿಂದ ಮಾತ್ರ ಮಾನಸಿಕ ರೋಗಿ ಎಂದಿನ ಸ್ಥಿತಿಗೆ ಬರಲು ಸಾಧ್ಯ. ರೋಗಿಗಳಿಗೆ ಇಲ್ಲಿ ನೀಡುತ್ತಿರುವ ಸೇವೆ ಪ್ರಶಂಸಾರ್ಹವಾದುದು. ಮನಸ್ಸಿನ ಭಾವನೆಗಳನ್ನರಿತು ಯಾವುದೇ ನಿರ್ಬಂಧವಿಲ್ಲದೆ ಮುಕ್ತ ಸ್ವಾತಂತ್ರ್ಯದಲ್ಲಿ ಚಿಕಿತ್ಸೆ ನೀಡುವ ಆದರ್ಶ ಕ್ರಮ. ಸಾಲ ಕೇಳಿ ಬರುವ ರೈತ ಮಧ್ಯವರ್ತಿಗಳ ಕಪಿಮುಷ್ಟಿಗೆ ಸಿಕ್ಕಿದರೆ ರೈತನ ಶೋಷಣೆ. ಈ ಅವ್ಯವಸ್ಥೆಯನ್ನು ತಪ್ಪಿಸಲು ರಾಜ್ಯದಲ್ಲಿಯೇ ಪ್ರಪ್ರಥಮವಾಗಿ ಬಳ್ಳಾರಿ ಜಿಲ್ಲೆ ಹೊಸಪೇಟೆಯ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಲ್ಲಿ ಕಂಪ್ಯೂಟರ್ ಮೂಲಕ ಅರ್ಜಿ ವಿಲೇವಾರಿ ಮತ್ತು ಸಾಲ ಮಂಜೂರು ಮಾಡುವ ವಿನೂತನ ಕ್ರಮ. ಸಾಲ ಕೇಳಿ ಬರುವ ರೈತನ ಎಲ್ಲಾ ವಿವರಗಳು ಈ ಕಂಪ್ಯೂಟರಿನಲ್ಲಿ ಲಭ್ಯ. ಇದರಿಂದ ರೈತ ಸಾಲಕ್ಕಾಗಿ ಪದೇ ಪದೇ ಅಲೆಯಬೇಕಾದ್ದಿಲ್ಲ. ಅರ್ಜಿ ಕೊಟ್ಟರೆ ಸಾಕು, ಆ ಮಾಹಿತಿಗಳನ್ನು ಕಂಪ್ಯೂಟರಿಗೆ ಒದಗಿಸಲಾಗುವುದು. ಬೇಗ ಸಾಲದ ಮಂಜೂರಾತಿ. ನಮ್ಮ ಜಿಲ್ಲೆಯಲ್ಲಿ ಈಗ ನವೋದಯ, ದುಃಖಿತರ ಬಾಳಿನಲ್ಲಿ ಸೂರ್ಯೋದಯ. ವಸಂತ, ವಸಂತ, ಎಲ್ಲಿ ಹೋದ ಇವನು? ವಸಂತ, ಸೂರ್ಯೋದಯ ನೋಡ್ತಾ ಇದ್ದೀನಪ್ಪ, ತುಂಬಾ ಸಂತೋಷ.